ಗೀತಮಿತ್ರ ಆಧ್ಯಾತ್ಮಿಕ ಮಾಸಪತ್ರಿಕೆ ಶಿವಮೊಗ್ಗ ಮತ್ತು ಸುಬ್ರಹ್ಮಣ್ಯ ಶ್ರೇಷ್ಠಿ ರುಕ ರುಕಣಮ್ಮ ಪ್ರತಿಷ್ಠಾನ ಬಾಣವರ ಇವರ ಸಹಯೋಗದಲ್ಲಿ ಕೃಷ್ಣಾರ್ಪಣ ಶ್ರೀ ಕೃಷ್ಣಾರ್ಪಣ ಎರಡ್ ಸಾವಿರದ ಇಪ್ಪತ್ತೈದು ಗೀತಮಿತ್ರ ಆಧ್ಯಾತ್ಮಿಕ ಮಾಸಪತ್ರಿಕೆಯ ಅರವತ್ತನೇ ವರ್ಷದ ಸಂಭ್ರಮ, ಭಗವದ್ಗೀತಾ ರಾಜ್ಯ ಮಟ್ಟದ ಕಂಠಪಾಠ ಸ್ಪರ್ಧೆಯ ಇಪ್ಪತ್ತೈದನೇ ವರ್ಷದ ಸಂಭ್ರಮ, ಭಗವದ್ಗೀತಾ ನಿತ್ಯ ಪಾರಾಯಣ ಮಹಾಯಜ್ಞದ ಏಳನೇ ವರ್ಷದ ಸಂಭ್ರಮ ಪ್ರಯುಕ್ತ ದಿನಾಂಕ ಹದಿನೆಂಟರಂದು ಕುವೆಂಪು ರಂಗಮಂದಿರದಲ್ಲಿ ಶ್ರೀ ಕೃಷ್ಣಾರ್ಪಣ ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮವನ್ನು ಮೇಲ್ಕಂಡ ಸಂಸ್ಥೆಯಿಂದ ಆಯೋಜಿಸಲಾಗಿದೆ.
ಪತ್ರಿಕಾಗೋಷ್ಠಿಗೆ ಪ್ರಸಾದ್ ಇವರು ಇವರ ಪತ್ರಿಕಾಗೋಷ್ಠಿ ಹಾಜರಿದ್ದಾರೆ. ಇದರ ಬಗ್ಗೆ ವಿವರಗಳನ್ನ ಶ್ರೀಮತಿ ಸರೋಜ ಗೋವಿಂದರಾಜರವರು ಕೊಡ್ತಾರೆ. ಗೋಪಾಲಕೃಷ್ಣ ಗುಪ್ತಾ ಸಂಚಾಲಕರು.
ಮೈಕಲ್ಲಿ ಹೇಳಿ. ಕಾರ್ಯಕ್ರಮ ಸಂಚಾಲಕರು.
ಆತ್ಮೀಯರಾದ ಪತ್ರಿಕಾ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಏನಪ್ಪಾ ಅಂದ್ರೆ ಕೃಷ್ಣಾರ್ಪಣ ಎರಡ್ ಸಾವಿರದ ಇಪ್ಪತ್ತೈದು ಅಂತ ಒಂದು ಶಿರೋನಾಮೆಯಲ್ಲಿ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ. ಯಾಕಪ್ಪ ಅಂತಂದ್ರೆ ನಮ್ಮ ತಂದೆಯವರು ಅತ್ಯಂತ ಕೀರ್ತಿಶೇಷ ಸ್ವಾತಂತ್ರ್ಯ ಸೇನಾನಿಗಳು, ಆಧ್ಯಾತ್ಮಿಕ ಬಂಧುಗಳಾಗಿದ್ದು, ಅವರು ಶಂಕರಾನಂದ ಸ್ವಾಮೀಜಿಯವರ ಶಿಷ್ಯರಾಗಿದ್ದು, ಭಗವದ್ಗೀತೆಯನ್ನು ಅವರ ಜೀವಿತದ ಉಸಿರಾಗಿ ಮಾಡ್ಕೊಂಡಿದ್ರು. ಅಂತಹ ಪುಣ್ಯದ ಮಕ್ಕಳನ್ನು ನಾವು ಅದನ್ನ ಮುಂದುವರ್ಸ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಅವರು ಪ್ರಾರಂಭಿಸಿದ್ದ ಗೀತಾಮಿತ್ರ ಆಧ್ಯಾತ್ಮಿಕ ಮಾಸಪತ್ರಿಕೆಯನ್ನ ಅರವತ್ತು ವರ್ಷಗಳ ಕಳೆದಿದ್ರು ಕೂಡ ಇವತ್ತನ್ನು ಯಶಸ್ವಿಯಾಗಿ ನನ್ನ ಸಹೋದರಿ ಶಾರದಾ ಗೋಪಾಲ್ ಅವರು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತೆ ಎರಡನೇದಾಗಿ ನಾವು ಪ್ರತಿ ವರ್ಷ ರಾಜ್ಯಮಟ್ಟದಲ್ಲಿ ಭಗವದ್ಗೀತಾ ಸ್ಪರ್ಧೆಗಳನ್ನ ನಡೆಸ್ತಾ ಇದ್ದೀವಿ. ಸುಮಾರು ದೇಶ ವಿದೇಶಗಳಿಂದ ಕೂಡ ಭಾಗವಹಿಸ್ತಾ ಇದ್ದಾರೆ. ಅದರ ಒಂದು ಸಂಭ್ರಮವನ್ನು ಕೂಡ ಆಚರಿಸ್ತಾ ಇದ್ದೀವಿ. ಅಲ್ಲದೆ ಅದು ಇಪ್ಪತ್ತೈದು ವರ್ಷಗಳ ಪರ್ಯಂತ ನಡೀತಾ ಇರ್ತಕ್ಕಂಥದ್ದು. ಮತ್ತೊಂದು ಸಂತೋಷದ ಸಂಗತಿ ಅಂದ್ರೆ ಮನೆ ಮನೆಯಲ್ಲಿ ಕೂಡ ಕುಳಿತು ಭಗವದ್ಗೀತೆ.